ಪಾಂಡವಪುರ ತಾಲೂಕಿನ ಮಡಕೆ ಪಟ್ಟಣ ಗ್ರಾಮದಲ್ಲಿ ಭೋವಿ ಸಮುದಾಯದ ಜನರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ ಹಕ್ಕುಪತ್ರ ವಿತರಿಸಿದರು. ನಂತರ ಮಾತನಾಡಿದ ಅವರು, ಕೇವಲ ಹಕ್ಕುಪತ್ರ ಪಡೆದರೆ ನಿವೇಶನ ಸ್ವಂತದಾಗುವುದಿಲ್ಲ. ಬದಲಿಗೆ ಈ ಸ್ವತ್ತು ಹಾಗೂ ಖಾತೆ ಮಾಡಿಸಿದರೆ ಮಾತ್ರ ನಿವೇಶನ ಸ್ವಂತದಾಗಲಿದೆ. ಹೀಗಾಗಿ ಹಕ್ಕುಪತ್ರ ಪಡೆದ ಫಲಾನುಭವಿಗಳು ಅಗತ್ಯ ದಾಖಲಾತಿ ಒದಗಿಸುವ ಮೂಲಕ ಈ ಸ್ವತ್ತು ಹಾಗೂ ಖಾತೆ ಮಾಡಿಸಿಕೊಳ್ಳಬೇಕು ಎಂದರು. ಭಾರತೀಯ ಭೋವಿ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಟಿಸಿ ಗುರಪ್ಪ ಮಾತನಾಡಿ, ನಮ್ಮ ಸಮುದಾಯದವರಿಗೆ ಹಕ್ಕುಪತ್ರ ಹಾಗೂ ಮೂಲ ಸೌಕರ್ಯ ಒದಗಿಸಿದ ಮೇಲುಕೋಟೆ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಆಭಾರಿಯಾಗಿದ್ದೇವೆ ಎಂದು ತಿಳಿಸಿದರು. ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಸರ್ಕಾರಿ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ತಲುಪಿಸಲು ನಮ್ಮನ್ನು ಸರ್ಕಾರ ನಿಯೋಜನೆ ಮಾಡಿದೆ. ಅದರಂತೆ ಅವಕಾಶಗಳು ಒದಗಿ ಬಂದಾಗ ಸಾರ್ವಜನಿಕರಿಗೆ ಸೌಲಭ್ಯ ಒದಗಿಸುವುದು ನಮ್ಮ ಕರ್ತವ್ಯ. ಅದರಂತೆಯೇ ಮಡಕೆಪಟ್ಟಣ ಗ್ರಾಮಕ್ಕೆ ಹಕ್ಕುಪತ್ರ ನೀಡುತ್ತಿರುವುದು ನನ್ನ ಸೌಭಾಗ್ಯ. ಶಾಸಕರ ಸೂಚನೆಯಂತೆ ಕಾನೂನಿನಲ್ಲಿ ಅವಕಾಶ ಇತ್ತಾಗಿ ನಿಮಗೆ ಹಕ್ಕುಪತ್ರ ನೀಡಲು ಸಾಧ್ಯವಾಗಿದೆ ಎಂದರು. ಈ ವೇಳೆ ಚಿಕ್ಕಾಡೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಡಿಎಂ ಅಕ್ಷತಾ, ಪಿಡಿಒ ಪ್ರಮೋದ್, ಗ್ರಾಮ ಪಂಚಾಯತ್ ಸದಸ್ಯರಾದ ಮೋಹನ್, ಅರವಿಂದ್, ಅವಿನಾಶ್ ಹಾಗೂ ಕಂದಾಯ ಅಧಿಕಾರಿಗಳು ಹಾಗೂ ಭೋವಿ ಸಮುದಾಯದ ಮುಖಂಡರು ಇತರರಿದ್ದರು.
ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಮೇಲೆ ಕುಳಿತಿರ್ತಕ್ಕಂತಹ ಗಣ್ಯರು ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಅಜ್ಜಿ, ಹಂಗೆ ಇಟ್ಕೊಳ್ಳಿ ಒಂದು ನಿಮಿಷ.
ಪಳನಿ bin Govindaraju, Sampath Kumar bin Chinnaiah, Narayana bin K Sampath bin Keshav Bhovi, Subbamma Kom Chin Bhovi.
ಚುನಾವಣೆ ಟೈಮಲ್ಲಿ ಬಂದಾಗ ನೋಡಿದ್ದು, ಎಲ್ಲ ತೋರಿಸಿದ್ರು ಏನೇನಾಗಿತ್ತು ಅನ್ನೋದ್ರ ಬಗ್ಗೆ. ಎಲ್ಲರ ಹೋರಾಟ, ಇದು ಒಬ್ರದೇ ಅಲ್ಲ, ಗುರಪ್ಪ ಅವರಿರ್ಬೋದು, ತಾಲೂಕು ಅಧ್ಯಕ್ಷರಿರ್ಬೋದು, ಪಂಚಾಯತಿಯವರಾಗಿರ್ಬೋದು, ತಹಸೀಲ್ದಾರು ಮತ್ತೆ ಅಲ್ಲಿ ಎಲ್ಲ ಸಿಬ್ಬಂದಿಯವರು, RI ಮತ್ತೆ VA ಎಲ್ಲರೂ ಕಷ್ಟಪಟ್ಟು ಇದನ್ನ ಮಾಡಿರೋಂಥ ಕೆಲಸ, ಮುತುವರ್ಜಿ ವಹಿಸಿ ಇದನ್ನ ಮಾಡಿಕೊಡ್ಬೇಕು ಅನ್ನೋದೊಂದು ಕೆಲಸ ಈ ಕಾರ್ಯಕ್ರಮನ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಹಕ್ಕುಪತ್ರಗಳನ್ನ ನಾನು ಕೇಳ್ಕೊಳ್ಳೋದಿಷ್ಟೇ ಈ ಸಮಯದಲ್ಲಿ. ಈಗ ಈ ಹಕ್ಕುಪತ್ರ ಕೊಟ್ಟಿರೋದು ಖುಷಿ ಆಯ್ತು ನಿಮ್ಗೆ. ಇನ್ನು ಮುಂದೆ ಏನು ಸಮಸ್ಯೆ ಆಗದೆ ಇರ್ಬೋದು, ಆಗದೆ ಇರಂಗೆ ನಡ್ಕೊಂಡು ಹೋಗ್ಲಿ ಅನ್ನೋದು. ಈಗಾಗಲೇ ಇಲ್ಲಿ ಕೇಳಿದಾಗ ಮೂಲಭೂತ ಸೌಕರ್ಯಗಳನ್ನು ನಿಮ್ಗೆಲ್ಲ ಒದಗಿಸ್ಕೊಟ್ಟಿದ್ದಾರೆ. ಇದಾಗಬೇಕಾಗಿರೋ ನೆಕ್ಸ್ಟ್ ಇಲ್ಲಿ ಕೇಳ್ಕೊಳ್ಳೋದು PDO ಅವ್ರಿಗೂ ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದು, ಅವ್ರು ಹೇಳ್ದಂಗೆ ಖಾತೆ ಮತ್ತೆ ಈ ಸ್ವತ್ತನ್ನ ಇಮಿಡಿಯೇಟ್ ಆಗಿ ನೀವು ಮಾಡಿಕೊಟ್ಬಿಟ್ರೆ ಅದನ್ನ ಅವ್ರುಗಳಿಗೆ ನೆಮ್ಮದಿಯಾಗಿರ್ಬೋದು. ನೀವು ಅದನ್ನ ನಾವು ಕೇಳ್ಕೊಳ್ಳೋದು ನಿಮ್ಮಿಂದ, ನೀವುಗಳು ಅವ್ರ ಹತ್ರ ಏನೇನು ದಾಖಲಾತಿಗಳು ಕೇಳ್ತಾರೆ ಅದನ್ನ ಅದು ಒದಗಿಸ್ಕೊಟ್ಟು ನೀವು ಈ ಸ್ವತ್ತು ನಮ್ಮ ಖಾತೆ ಮತ್ತೆ ಈ ಸ್ವತ್ತು ಮಾಡಿಸ್ಕೊಬಿಟ್ರೆ ಈಗೇನಾಗೋಯ್ತದೆ, ಈಗ ನಿಮ್ಮನ್ಗೆ ನೋಡಿದೀವಿ ಬೇರೆ ಕಡೆ, ಈ ಬತ್ತು ಹಕ್ಕುಪತ್ರ ಬಂತು ಅಂದ ತಕ್ಷಣ ಮರ್ತು ಬಿಡ್ತೀರಿ. ಇರೋ ವಾಸ್ತವಾಂಶ, ಹಕ್ಕುಪತ್ರ ಬಂತು ಅಂದ್ರೆ ನಿಮ್ ಮನೆ ಬಂತು ಅಂತ ಅಲ್ಲ. ಹಕ್ಕುಪತ್ರ ಕೊಟ್ಟಿದೀವಿ, ಇದಾದ್ಮೇಲೆ ಖಾತೆ ಮತ್ತೆ ಈ ಸ್ವತ್ತು ಮಾಡಿಸ್ಕೊಂಡಾಗ ನಿಮ್ದು ಅಂತ. ಅದನ್ನ ಆದಷ್ಟು ಬೇಗ ಅವರುವೇ ಮಾಡ್ಕೊಡ್ತಾರೆ ಅಂತ ಅವರೇ ಸ್ವಯಂ ಒಪ್ಕೊಂಡಿರೋದ್ರಿಂದ ಏನೂ ಸಮಸ್ಯೆ ಇರಕ್ಕಿಲ್ಲ. ದಯವಿಟ್ಟು ಮತ್ತೆ ಮತ್ತೆ ಹೇಳ್ತೀನಿ, ಅದನ್ನ ಅದೇನ್ ದಾಖಲಾತಿಗಳೈತೆ ಮುಂದಿನ ವಾರನೇ ಮಾಡಿಸ್ಕೊಳ್ಳಿ. ಅದೇನ್ ಕಿಮ್ಮತ್ತೈತೆ ಅದೇನು ಸ್ವಲ್ಪ ಕಮ್ಮಿ ಕಟ್ಟಿಸ್ಕೊಂಡು ಮಾಡಿಸ್ಕೊಳ್ಳಿ ಅಷ್ಟೇ. ಮಾಡಿಸ್ಬಿಟ್ಟು ಒಂದು ಅವ್ರಿಗೆ ಅನುಕೂಲ ಆಗಂಗೆ ಮಾಡ್ಕೊಡಿ ಅಂತ ಕೇಳ್ಕೊತೀನಿ. ಆಮೇಲೆ ಎಲ್ಲರ ಹೋರಾಟದ ಫಲ ಇದು. ಎಲ್ಲ ಯಾರ್ಯಾರು ಹೋರಾಟದಲ್ಲಿ ಭಾಗಿಯಾಗಿರೋಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಈ ಹೋರಾಟ ಮಾಡಿ ಹಕ್ಕುಪತ್ರ ಕೊಡ್ಸಿರೋದಕ್ಕೋಸ್ಕರ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವಕಾಶ.
ಇಂದಿನ ಈ ಚಿಕ್ಕ ಚೊಕ್ಕ ಸಮಾರಂಭವು ಒಂದು, ಇದನ್ನ ನಾನು ಏನ್ ಹೇಳ್ಬೇಕು ಅಂತ ಆಗ್ತಲ್ಲ, ಒಂದು ಸುವರ್ಣ ಯುಗ ನಮ್ಮ ಭೋವಿ ಜನಾಂಗಕ್ಕೆ ಪಾಂಡವಪುರ ತಾಲೂಕಿನಲ್ಲಿ ಪ್ರಪ್ರಥಮ ಮಡಕೆ ಪಟ್ಟಣದಲ್ಲಿ ಈ ಹಕ್ಕುಪತ್ರಗಳ ವಿತರಣೆ ಕಾರ್ಯಕ್ರಮವು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋದು ಬಹಳ ಸಂತೋಷಕರವಾದಂತಹ ವಿಷಯ. ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಈ ಹಕ್ಕುಪತ್ರಗಳ ವಿತರಣೆ ಕಾರ್ಯಕ್ರಮ ಆಗಿರ್ಬೋದು, ಮೂಲಭೂತ ಸೌಕರ್ಯದ ವಿಷಯಗಳಾಗಿರ್ಬೋದು, ಇವೆಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಮಾನ್ಯ ಶಾಸಕರೇ ಕಾರಣ. ಹಾಗೂ ಈ ಒಂದು ವಿಷಯದಲ್ಲಿ ಸಹಕಾರ ಕೊಟ್ಟಂತ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳು, CEO ಸಾಹೇಬರು, ನಮ್ಮ ಪಾಂಡವಪುರದ EO ಸಾಹೇಬರು ಹಾಗೂ ಇಂದಿನ ಈ ತಹಸೀಲ್ದಾರ್ ಸಾಹೇಬರು, ಇವರೆಲ್ಲರ ಸಹಕಾರ ಬಹಳ ಬಹಳ ಇದೆ. ಇವರೆಲ್ಲಾನು ನಾವು ಯಾವ ಕಾರಣಕ್ಕೂ ಮರೆಯೋಂಗಿಲ್ಲ. ಹಾಗೆ ಮುಂದುವರೆದ್ರೆ ಈ ನಮ್ಮ ಜಿಲ್ಲಾ, ನಮ್ಮ ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡೋದೇನಂದ್ರೆ, ಇವರೆಲ್ಲರೂ ನಮ್ಮವರೆಲ್ಲರೂ KRS dam ಕಟ್ಟುವಾಗ ಬಂದಂತ ಜನ. ಆ ಕಟ್ಟೆ ಕೆಲಸ ಮುಗಿದ ಮೇಲೆ ಎಲ್ಲೆಲ್ಲಿ ಚಾನಲ್ ಕೆಲಸ ನಡೀತಾ ಇದೆಯೋ ಅಲ್ಲಲ್ಲೆಲ್ಲ ಹೋಗಿ ಅಲ್ಲಲ್ಲೇ ಚಾನಲ್ ಕೆಲಸ ಮಾಡಿಕೊಂಡು ಅಂದಿನ ಮಾನ್ಯ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಾಹೇಬರವರ ಅದೇ ಇದರಲ್ಲಿ ಎಲ್ಲೆಲ್ಲಿ ಕೆಲಸ ಮಾಡ್ತಿದ್ರು ಬೋವಿ ಜನಾಂಗದವರು ಅಲ್ಲಲ್ಲೇ ಅವ್ರವ್ರಿಗೆ ನಿವಾಸ ಮಾಡ್ಕೊಳ್ಳೋದಕ್ಕೆ ಏನೋ ಜಾಗ ಕೊಟ್ಟಿದ್ರು. ಒಟ್ ಕೆಲವಾರು ಕಡೆ ಹಕ್ಕುಪತ್ರಗಳ ವಿತರಣೆ ಆಗಿದೆ, ಮನೆ ಮಠ ಎಲ್ಲ ಮಾಡ್ಕೊಂಡಿದ್ದಾರೆ. ಇನ್ನೂ ಕೆಲವು ಕಡೆ ಸುಮಾರು ಜನಕ್ಕೆ ನಿವೇಶನಗಳಿಲ್ಲ, ನಿವೇಶನಗಳಿದ್ರೆ ಮನೆಗಳಿಲ್ಲ. ಏನೋ ಒಂದ್ ಮಾಡ್ಕೊಂಡಿದ್ರೆ ಈ ಮಡಿಕೆ ಪಟ್ಟಣದೇ ಉದಾಹರಣೆಗೆ ತಗೊಂಡ್ರೆ ಇಷ್ಟು ವರ್ಷದಿಂದ ಇದ್ರು ಇವ್ರಿಗೊಂದು ಸ್ವಲ್ಪ ಮೂಲಭೂತ ಸೌಕರ್ಯನೂ ಕಲ್ಪಿಸಿರ್ಲಿಲ್ಲ. ಹಕ್ಕುಪತ್ರಗಳ ವಿತರಣೆ ಅಂತೂ ಅದೇನೋ ಒಂದ್ ಆಗ್ಬಿಟ್ಟು ಮೊದ್ಲು ಒಂದ್ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಮತ್ತೆ ಮಾಡಕ್ ಬರಲ್ಲ ಅಂತ ಏನೇನೋ ಮಾಡಿದ್ರು. ಆದ್ರೆ ನಮ್ಮ ಮಾನ್ಯ ಶಾಸಕರು ದಯಮಾಡಿ ಎಲ್ಲ ಅವರ ಮುತುವರ್ಜಿ ವಹಿಸಿ ಎಲ್ಲ ಅಧಿಕಾರಿಗಳಿಗೂ ಆದೇಶ ಮಾಡಿ ಇಂದು ಈ ಹಕ್ಕುಪತ್ರಗಳ ವಿತರಣೆ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದಾರೆ. ಅವರಿಗೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ, ನಮ್ಮ ಜನಾಂಗದವರು ಚಿರಋಣಿಯಾಗಿರುತ್ತಾರೆ.
ಬೇರೆಯವ್ರ ಕೆಲಸಕ್ಕಾದ್ರೂ ಬಂದು ನಿಂತಿರ್ತಾರೆ ಅಂತ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಈ ಕೆಲಸವನ್ನು ಮಾಡಿದ್ದೀನಿ. ಇದಕ್ಕೆ ನಾನು ಮಾನ್ಯ ಶಾಸಕರಿಗೆ ಗೌರವಪೂರ್ವಕವಾಗಿ ವಂದನೆಗಳನ್ನು ಹೇಳ್ತೇನೆ. ಯಾಕೆಂದರೆ ಅವ್ರು ಹೇಳ್ತಾನೆ ಇದ್ರು, ಮಾಡಿಕೊಟ್ಬಿಡಿ, ಬೇಡ ಅದು ಸುಮ್ಮನೆ ತೊಂದರೆ ಪಡೋದು ಬೇಡ ಅವ್ರಿಗೆಲ್ಲ ಅಂತ. ಕಾನೂನಲ್ಲಿ ಅವಕಾಶ ಇತ್ತು, ಮಾಡಿಕೊಟ್ಟಿದ್ದೀನಿ. ಅದು ಬಿಟ್ಟರೆ ಬೇರೆ ನಾನು ಅತಿಶಯೋಕ್ತಿಯಾಗಿ ಯಾರೋ ಏನೋ ಹೇಳ್ದಾಗಂತ ಏನು ಮಾಡಿಲ್ಲ. ಈ ಅವಕಾಶ ಕಲ್ಪಿಸುತ್ತೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಆದೇಶದಿಂದ ಹಂಗೆ ಪೆಂಡಿಂಗ್ ಇತ್ತು. ದರ್ಶನ್ ಪುಟ್ಟಣ್ಣಯ್ಯ ಅವರು ಬಂದ್ಮೇಲೆ ಅವ್ರಿಗೆ ವಿಚಾರ ಮೂಡಿಸೋದಕ್ಕೆ ಅವರು ಕ್ರಮಬದ್ಧವಾಗಿ ಅತಿ ಶೀಘ್ರದಲ್ಲೇ ಅದನ್ನ ಮಾಡೋ ಥರದಲ್ಲಿ, ಹಕ್ಕುಪತ್ರ ಕೊಡೋ ಥರದಲ್ಲಿ ಅವಕಾಶ ಮಾಡ್ಕೊಂಡು ಕೊಟ್ಟಿದ್ದಾರೆ. ಆ ಸೇಲಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರು, ಭೋವಿ ಜನದ ಅಧ್ಯಕ್ಷರು ಇದಕ್ಕೆ ಬಹಳ ಶ್ರಮ ವಹಿಸಿ ಕ್ರಮವಾಗಿ ಸ್ವಲ್ಪ ಓಡಾಡ್ಕೊಂಡು ಬಹಳ ಕೆಲಸ ಮಾಡಿದ್ದಾರೆ. ಅವ್ರಿಗೂ ನನ್ನ ಕೃತಜ್ಞತೆಗಳು ಹಾಗೂ ಎಲ್ಲ ಅಧಿಕಾರಿಗಳಿಗೂ ನನ್ನ ವಂದನೆಗಳು. ಬಹಳ ವರ್ಷದ ಅವಕಾಶ ಇದು ಇವತ್ತು ಸಿಕ್ಕಿರೋದು. ಹಿಂದೆನೇ ಒಂದ್ಸಲ 76ರಲ್ಲಿ ಹಕ್ಕುಪತ್ರ ಆಗಿತ್ತು ನಮ್ಮ ಪರಸಮಳ್ಳಿ ಗ್ರಾಮದಲ್ಲಿ. ಅದು ಏನಾಗಿ ಹಕ್ಕುಪತ್ರಗಳೆಲ್ಲ ಹೋಗ್ಬಿಟ್ಟು ಮರ ಗಿಡಗಳನ್ನ ನೆಟ್ಕೊಂಡು ಭೂಮಿ ವ್ಯವಸಾಯ ಮಾಡ್ಕೊಂಡ್ರು. ಇಲ್ಲಿ ಬಂದು ಸೇರ್ಕೊಂಡ್ವಿ. ನಮ್ಮ ಕಾರ್ಯಕರ್ತರು ಅವ್ರುಗಳು ಸೇರಿ ಇದಕ್ಕೆಲ್ಲ ಸಪೋರ್ಟ್ ಮಾಡಿ ಒಳ್ಳೇದು ಮಾಡಿದ್ದಾರೆ. ಎಲ್ಲರಿಗೂ ನನ್ನ ಅಭಿನಂದನೆಗಳು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಫಲಾನುಭವಿ ಅವರಿಗೆ ಧನ್ಯವಾದಗಳು.
ಶಾಸಕರಿಗೆ ಸನ್ಮಾನ ಅನ್ನೋದು ಅಷ್ಟು ಸುಲಭದ ವಿಷಯ ಅಲ್ಲ.
ಹೋಗ್ಬೇಡಿ.
ಎಲ್ಲ
ಅದೇ ಒಂದು 130 ವರ್ಷ ಆಗಿತ್ತು ನಮ್ಮ ತಾತರೆಲ್ಲ ಬಂದು, 130 ವರ್ಷ ಆಗಿತ್ತು ತಾತರೆಲ್ಲ ಬಂದು.
ಜೋರಾಗಿ.
ಆಗಿನಿಂದ ಏನು ನಮಗೆ ಕೂರಕ್ಕೆ ಸ್ಥಳ ಯಾರೂ ಕೊಟ್ಟಿರಲಿಲ್ಲ, ಊರಲ್ಲೂ ಏನು ಸೈಟ್ ಆಗಿರಲಿಲ್ಲ. ಒಂದು ಸಲ ಸೈಟ್ ಆಗಿತ್ತು, ಅದು ನಮ್ಮೂರಲ್ಲಿ ಬಡವರೇ ಇಲ್ಲ ಅಂಥೇಳಿ ಅದು ರದ್ದು ಮಾಡಿದ್ರು. ಮತ್ತು ಪುನಃ ಊರು ಜಾಗ ಖಾಲಿ ಮಾಡಿ ಇಲ್ಲಿ ಮಡಕೆಪಟ್ಟಣ ಅನ್ನೋ ಜಾಗದಲ್ಲಿ ಬಂದು ಸೇರ್ಕೊಂಡು ಒಂದು ಅಷ್ಟಾಗಲ ಗುಡ್ಸಲ್ ಥರ ಹಾಕೊಂಡು ಹಿಂಗೆ ವಾಸ ಮಾಡ್ತಾಯಿದ್ದೀವಿ. ವಾಸ ಮಾಡ್ಕೊಂಡು ಅರ್ಜಿಗಳು ಸಲ್ಲಿಸಿದ್ದು 94C ಅಡಿನಲ್ಲಿ ಸಲ್ಲಿಸಿದ್ದು, ಅದು ಇವತ್ತು ಜಾರಿಗೆ ಬಂದು ಹಕ್ಕುಪತ್ರಗಳನ್ನು ಹಂಚ್ತಾ ಇದ್ದಾರೆ. ಅದಕ್ಕಿಂತ ದೊಡ್ಡ ಖುಷಿ ನಮ್ಮವ್ರಿಗೆ ಯಾರಿಗೂ ಅದಕ್ಕಿಂತ ದೊಡ್ಡ ಖುಷಿ ಇನ್ನೇನೂ ಇಲ್ಲ. ಅದೇ ನಮಗೆ ದೊಡ್ಡ ಖುಷಿಯಾಗಿದೆ ಇವತ್ತು. ಅವ್ರಿಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ಅನ್ನೋದೇ ನಮ್ಮ ಇದು. ಅಂದರೆ ಪುಟ್ಟಣ್ಣಯ್ಯರು ಇದ್ದಾಗಲೇ ಇದನ್ನು ಅರ್ಜಿಗಳನ್ನು ಕೊಟ್ಟಿದ್ದು, ಅದು ಸ್ವಲ್ಪ ಹಂಗೆ ಸ್ಟಾಪ್ ಆಗಿತ್ತು. ದರ್ಶನ್ ಪುಟ್ಟಣ್ಣಯ್ಯರು ಬಂದು ಅದನ್ನು ಅರ್ಜಿಗಳನ್ನು ತೆಗೆಸಿ ನೋಡಿ ಪರಿಶೀಲಿಸಿ ಅದಕ್ಕೆ ಏನು ಮಾಡ್ಬೇಕು ಅದನ್ನು ಮಾಡಿ ಇವತ್ತು ಹಕ್ಕುಪತ್ರ ಕೊಡ್ತಾಯಿದ್ದಾರೆ. ಅದೇ ನಮಗೆ ತುಂಬ ಸಂತೋಷ. ಒಂದು 12 ಕುಳ ಇದ್ದೀವಿ. 12 ಕುಳದಲ್ಲಿ 7 ಜನಕ್ಕೆ ಹಕ್ಕುಪತ್ರ ನೀಡ್ತಾ ಇದ್ದಾರೆ. ಇನ್ನೊಂದು 5 ಜನಕ್ಕೆ ಮುಂದಿನ ಅವಧಿಲಿ ಮಾಡಿಕೊಡೋಣ ಅಂತ ಹೇಳಿದ್ದಾರೆ. ಈಗ ರೋಡು ಸ್ಯಾಂಕ್ಷನ್ ಆಗಿದೆ, ಒಂದು 300 ಮೀಟ್ರ್ ರೋಡು ಸ್ಯಾಂಕ್ಷನ್ ಆಗಿದೆ. ಕುಡಿಯೋ ನೀರಿಗೂ ನೀರು ಸಾಲ್ಟೇಜ್ ಬಂದದಕ್ಕೆ ಅದು ಬೇರೆ ಒಂದು ಬೋರ್ ಹಾಕಿದ್ದಾರೆ. ಅಲ್ಲಿ ಒಂದು ಮೋಟ್ರ್ ಬಿಟ್ಟು ಕೊಟ್ಟರೆ ಅದು 24 ಗಂಟೆ ನಮಗೆ ನೀರು ಸಿಕ್ಕುತ್ತೆ. ಉಳಿದ ನೀರು ಮತ್ತೆ ವಾಪಸ್ಸು ಗ್ರಾಮಕ್ಕೆ ಹೋಗುತ್ತೆ. ಅದು ಒಳ್ಳೆ ಸವಲತ್ತು ಮಾಡಿಕೊಟ್ಟಿದ್ದಾರೆ. ಅಷ್ಟು ಸಾಕು ನಮ್ಗೆ, ಅದೇ ಸಂತೋಷ. ದರ್ಶನ್ ಪುಟ್ಟಣ್ಣಯ್ಯನವರು.
ನಿಮ್ಮ ಹೆಸರು?
ಸಂಪತ್ ಕುಮಾರ್.
ಸಂಪತ್ ಕುಮಾರ್, ಮಡಕೆಪಟ್ಟಣ ನಿವಾಸಿ.
ಮಡಿಕೆ.